ನಾನು ಅಪ್ಪ ಮಾಡ್ಲಕ ಹೋಗೇ ಮ್ಯಾಗಿನ ಒಂದ ಸಟ್ ಹಲಕಿತುಕೊಂಡು ಕುತ್ತಾ ನ ಮಾತಾ ಕೈಯಾಗ ಹೌದು ಹೌದು ಲೇ ಬರೆ ಗುದ್ದಿ ಬಡದ್ರ ಸಟ್ಟನ ಹೋಗೇ ಒತ್ತಾಟಿಗೆನ ಏ ಹೋಗಿ ಸದ್ದಾಯಿಗೆ ತಗೊಳ್ಳಿ ಬಂದ ಸಟ್ ಮ್ಯಾಗಿನ ಸಟ್ ಹೋಗೈತಿ ಇಲ್ಲ ಹಾ ಇಲ್ಲ ಯಾಕ ಬರೆ ಹೋಗಿ ಕೇಳಿದ ಸಂಬಂಧ ಹೌದನೇ ಬರೆ ಮಾಳ ಕಾಲದenda ಮರತ್ಯ ಸಾಗೇನ ಬ್ರಹ್ಮ ವಿಷ್ಣು ರುದ್ರ ಮೂವಾರ ಕಿನಾ ಮಾದಾಲ ஏ மஹாசக்தி மாதேவின சாந்தே ஆய ஏமாஷ்தி எதா முந்தோந்த சாந்தா காய்கியே ஆ ತ್ರೀ ಶಕ್ತಿಯರಿಯಿಂದ ತ್ರೀ ಮೂರ್ತಿಗ ಏನ್ ಮಾಡ್ತಿದ್ರು ಏ ಮೊದಲಿಗೆ ಜನ ಶಾರಪ್ಪ ಒಳೆ ನಿಯಮದಿಂದ ಕೇಳೋ ಕಾಕಾ ಈ ಸಂದ ಮೊದಲ ಇದ್ದ ಬರೆ ಕಾಳ சாயிரத்திர பரமாத்மா கொட்டியாகிய ஏ பரமாத்மா கொட்ட பாலியாகிய E é ಶಕ್ತಿ ಮೂರ್ತಿಗಳೇ ಮೂರ್ತಿಗಳ ರಜಾ ತಮ ಸತ್ವ ವಿಷ್ಣು ಬ್ರಹ್ಮು ಸತ್ವ ಅಂದ್ರ ಪರಮಾತ್ಮ ಇವ್ ಮೂರು ಗುಣ ಹೆಣ್ಣಿನಲ್ಲಿ ಮೆಟ್ಟು ಮಾಡ್ಯಾವ ಕರುಣೆ ಸಹನೆ ಕ್ಷಮಾಪಣೆ ಇವ್ ಹೆಂಗ ಮೂರು ಹೆಣ್ಣಿನಲ್ಲಿ ಮೆಟ್ಟು ಮಾಡ್ಯಾವಲ್ಲ ಹಂಗ ರಜ ತಮ ಸತ್ವ ಹೌದೌದು ಇವು ಮೂರು ಗುಣ ಹೆಣ್ಣಿನಲ್ಲಿ ಅದಾವ ಈ ಮೂರು ಗುಣದಾಗ ರಜ ತಮ ಸತ್ವ ಮೂರು ಮಂದಿ ಹುಟ್ಟಬೇಕಾಗೈತಿ ಹುಟ್ಟಾರ ಅದಕ್ಕೆ ಮೂರು ಮಂದಿ ಜನ್ಮ ತಾಳ್ಯಾರ ತಾಯಿದಿಂದ ದಿನ ಇದನ್ ಇಲ್ಲ ಕೆಲಸ ಇಲ್ಲ ಅಲ್ಲಿ ಇದು ಯುಗ ಅಲ್ಲ ನೀರ್ ನಿರಾಕಾರದ ಯುಗದ ಅಚ್ಚಿ ಕಡೆ ಹೋಗಿ ಬರ್ಲತ್ತಿದೀವ ನೀರ್ ನಿರಾಕಾರ ಬೇರೆ ಯುಗ ಯುಗಗಳ ಬೇರೆ ಬಾಳದ ಇಪ್ಪತ್ತೆಂಟು ಯುಗ ಅದಾವ ನೋಡ್ಲಾಕ್ರಿ ನಾಲ್ಕ ಯುಗ ಕಾಣ್ಲಾಕ ಇದ್ರ ಎಲ್ಲಾ ಯುಗದ ಅಚ್ಚಿ ಕಡೆ ತಗದೈತಿ ನಂದ ಹಾಗಾ ಅವ್ರು ಹೇಳತ್ತೀ ಎಲ್ಲ ಪರಮಾತ್ಮನದಿಂದ ಆಗಿ ಪರಮಾತ್ಮನ ಹೆಚ್ಚಿನೋ ಮತ್ತೆ ಒಳಗೊಂದು ಮತ್ತೆ ಭಕ್ತಿ ಸಾರ್ ಎ ತಗದಾರಲಿ ಸಿರಲಿಂಗ್ ಮಹಾರಾಜರ ಯಾವ ಯಲ್ಲ ಲಿಂಗ ಮಹಾರಾಜದ ಏನೇನೋ ಹೇಳಿದ್ರು ಹುಬ್ಬಳ್ಳಿ ಸಿದ್ದಾರುವ ಮುತ್ಯರು ಬಂದ್ರು ಮತ್ತೆ ಕಲಬುರಿ ಶರಣರು ಬಂದಾರ ಬರಲಿ ಬಿಡ್ರಿ ಅದು ಶರಣರ ನಾವು ತый ತಕದಾಲ ತಗಿಬಾರದು ಹೌದು ಹೌದಿಲ್ಲ ಆದ್ರೂ ಸೈತ ಹ ಯಾವ ಬ ಶರಣ ಇದ್ದಾತ ಎದಿ ಹಾಲ ತಾಯಿ ನೀ ಜನ್ಮ ಕೊಟ್ಟರು ಅಟ್ಟ ಅಲ್ವಾ ಎದಿ ಹಾಲು ನಿನ್ನ ಎದಿ ಹಾಲ ನನ್ನ ಬಾಯಾಗ ಬಂದ ಬಿದ್ರೆ ನಾ ನಿನ್ನ ಮಗ ತಿಳಿ ತಿಳ್ಕೊ ಅಂದ್ರವ್ರೆ ತಾಯಿಗೆ ಯಾಕೆ ಎದಿ ಹಾಲು ಬೀಳತ್ತಂದ್ರು ಅಲ್ಲಿ ತಂದೆ ಇದ್ದಿದಿಲ್ಲ ನನ್ ಕೂಡಿದಂತ ಸಭಾದಾಗ ಇದ್ರು ಏ ಅಪ್ಪ ನೀನ್ ನಿನ್ನ ಎದಿ ಹಾಲು ನನ್ನ ಬಾಯಾಗ ಬಿದ್ರ ನಾನು ನಿನಗ ತಾಯಿ ತಂದೆ ತಿಳ್ಕೊ ಅನ್ಬೇಕಾಗಿತ್ತು ಅಲ್ಲಾಕ್ ಬರಂಗಿಲ್ಲ ಎಲ್ಲಿ ಕಾಯಿ ಐತಿ ನೋಡ ಎಲ್ಲಿ ಹಾಲಿನ ಗಡಿಗೆ ಐತಿ ಅದಕ್ಕ ಗಡಿಗೆ ಗಂಟು ಬಿಳಬೇಕಾಗ್ತೈತಿ ಹಾಲು ಗಣಿಗೆ ಗಡಿಗೆ ಬಿಟ್ಟು ಕೇಸಿಂದ ಹೋಗಿ ಬರೀ ಒಣಕಿ ಒಳಕ್ ಹೋಗಿ ಗಂಟು ಬಿದ್ರೆ ಕೆಲಸ ಕೊಡಂಗಿಲ್ಲ ಬರ್ಬೇಕು ಹಾಲಿನ ಗಡಿಗೆಲ್ಲ ಹಾಲಿನ ಗಡಿಗೆ ಇರುದ ಹೆಣ್ಣಿನಲ್ಲಿ ಹೌದ್ ನಾಲ್ಕು ರೊಟ್ಟಿ ಇತ್ತ ನಮ್ ಬಾಗ ಪಕ್ಕ ಒಳಗೊಂದು ಜಿಗಟ್ಟು ಮ್ಯಾನ್ ಬಚ್ಚ ಸಹಿತ ಬರುವಂತ ಹೇಗೆ ಬರ್ಬೇಕಾಗಿತ್ಲ ನಿನ್ನಲ್ಲಿ ಬಾಗಪ್ಪ ನನಗೆ ಡಬಲ್ ಊಟ ಮಾಡ್ತೀನಿ ಹೌದಲ್ಲ ಯಾಕ ನಿನ್ನಲ್ಲಿ ಯಾಕೆ ಬರಂಗಿಲ್ಲ ಅದು ಯಾಕ್ರಿ ಬರಂಗಿಲ್ಲ ಯಾಕಂದ್ರೆ ಒಳಗ್ ಫ್ಯಾಕ್ಟ್ರಿ ಇಲ್ಲ ಫ್ಯಾಕ್ಟ್ರಿ ಇಲ್ಲ ಫ್ಯಾಕ್ಟ್ರಿ ಇರುದು ಇಲ್ಲಿ ಇಲ್ಲೇ ಬರ್ಬೇಕು ಅವ್ರು ಎಲ್ಲ ಬಿಡಿನ ಸುಚಾಪ ಬ್ಯಾಡದನ ಟೈಮ್ ಹಾಕೋತ ಬರ್ಲಾಕತಿ ಹ ಇಲ್ಲಿ ಏನ್ ಬಂದಾರ ಈಗ ಇದು ಅಲ್ಲದ ಮತ್ತೆ ಎಲ್ಲ ಮಾಡಿ ಸೀತಾನ ಸುದ್ದಿ ತಂದಾರ ಸೀತಾನ ತಂದಾರ್ಲೆ ಹಾ ಏನಂತ ಹೇಳಿ ಏನಂತ ರಾಮನ ಏನ ರಾಮನ ಪರಶುರಾಮನ ಅವತಾರ ಇತ್ತು ಅಲ್ಲಿ ಬೇರೆ ಇತ್ತು ರಾಮನ ಅವತಾರದಾಗ ಸೀತಾ ಆಗಿ ಬಂದಿ ಬಂದ ಹಂಗ ಒಂದೊಂದು ಅವತಾರಕ್ಕೆ ಒಂದೊಂದು ಬಂದದ ವಿಷ್ಣು ಇದ್ದಾಗ ಲಕ್ಷ್ಮಿ ಆದಿ ರಾಮ್ ಇದ್ದಾಗ ಸೀತಾ ಆದಿ ಹೌದಾ ಇಲ್ಲಿ ಬಂದ ರುಕ್ಮಿಣಿ ಆದಿ ಅಂತ ಹೇಳಕತ್ಯಾರ ಅದ್ ಹಂಗ ಅಜ್ಜ ಭಗವದ್ ಅದ್ ಬಿಟ್ಟಿಲ್ಲ ಹೆಣ್ಣ ಹೌದು ಹೌದು ನೀ ಏನ್ ಹಾಕೋತ ಬಂದದಲ್ಲ ಹಾಕೋತ ಬಂದ್ರ ಪರಮಾತ್ಮಗ ತಾಯಿ ತಂದಿ ಇಲ್ಲ ತು ವಾದ ಮಾಡ್ಕೋತ ಬಂದಿರಿ ನೀವು ದೇವ್ರಿಗೆ ತಾಯಿ ತಂದಿ ಇಲ್ಲ ಅಂದ್ರೆ ಕರೆ ಹತ್ತು ಅವತಾರ ತಾಳ್ಬೇಕಾದ್ರ ಹತ್ತು ಅವತಾರದಾಗ ತಾಯಿ ತಂದಿ ಅದಾರ ಪರಶುರಾಮನ ಅವತಾರ ಇತ್ತು ಅಲ್ಲಿ ಯಾರ ಜಮದಗಿಣಿ ರೇಣುಕ ದೇವಿ ತಾಯಿ ತಂದಿ ಆದಾರ ಅಲ್ಲಿ ದೇವ್ರಿಗೆ ಜ ಪರಶುರಾಮ ದೇವ್ರಲ್ಲ ಅಲ್ಲ ಜಮದಗಣಿ ತಾಯಿ ತಂದೆ ಆದ್ರ ಮುಂದ್ ರಾಮನ ಅವತಾರ ಮತ್ತ ತ್ರೇತಾಯುಗದಾಗ ಅಲ್ಲಿ ಬಂದ ಯಾರಾದ್ರಿ ದಶರತ್ ರಾಜ ಕೌಸಲ್ಯ ತಾಯಿ ತಂದೆಯಾದ್ರ ಹೌದು ಆಮೇಲೆ ಇಲ್ಲಿ ಬತ್ತು ಕೃಷ್ಣ ಅವತಾರ ವಾಸುದೇವ ದೇವಕಿ ಇಲ್ಲಿ ತಾಯಿ ತಂದೆಯಾದ್ರಿ ಅಲ್ಲಿ ಬಾಳ ದೂರ ಇಲ್ಲ ಇಲ್ಲ ಪಂಡ್ರಾಪುರದ ವಿಠಲದನ ಹೌದು ಅದರಲ್ಲಿ ಇವನ ತಾಯಿ ತಂದೆ ಸುಳ್ಳು ನನಗೆ ಹತ್ತಿಲ್ಲ ಇವನ ತಾಯಿ ತಂದೆ ಯಾರು ಇರಬೇಕತ್ತ ಅತ ಹೌದು ಬೇಕನ ಪಂಡ್ರಾಪುರ ವಿಠಲನ ತಾಯಿ ತಂದೆನ ಬೇಕಲ್ಲ ಹಂಗ್ಯಾಂಗ ಅತ ಅವತಾರದಾಗ ಐತಿದೇ ಏ ಐತೈತಿ ಪಂಕದ ಕೈ ಟ್ಯಾಕ್ ಅಂದ್ರೆ ಟಂಕದ ಮೇಲೆ ಕೈ ತгийಬೇಕಾದ್ರೆ ಸದ್ದಕ್ಕೆ ತಗಿಲಕ ಬರಂಗಿಲ್ಲ ಇದು ಇದೋಮಿ ಪಾಪ ತುಂಬಿ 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 ಬುಡ ಆಗೋದ ಅದಾ ಯಾವಾಗ ಬುಡಮೇಲ ಆಗುತ್ತೆ ಯಾವಾಗ ಪಂಕದ ಮ್ಯಾಗಿನ ಕೈ ಹೊರಗೆ ಬರೋದೈತಿ ಹೌದಲೆ ಹೌದು ಹೌದು ಈ ತಂಗಿನ ಮೇಗೆ ನಾವು ಯಾ ತೇಳೆ ಇಳದು ಬರಬೇಕು ಪಂಕದ ಮೇಗಿನ ಕೈ ತೆಗಿಬೇಕಾಗಿ ಶಾಣ್ಯ ಬಾಳದಾರಿ ಅವ್ರು ಬಿ ಏನೋ ಒಂದ್ ಸಣ್ಣ ಕೊಟ್ಟಾರ ನಮಗೂ ಬಿ ಟೈಮ್ ಹಾಕೋತ ಬಂದದರಿ ಸಣ್ಣದ ಇನ್ನೊಂದು ಚೌಕ ಹಾಡ ಭಕ್ತಿಗೈತೆ ಕ್ಯಾಲಿ ಎನ್ಬೇಕಾಗಿ

பாட்டியதான தாயே தயார மாடியாலோ ஈஸ்வர தாயே தயார மாடையாள ஈஸ்வர ಜಲದೊಳಗಿಂದ ಜಲ ಮುನಿಗಿ ಓದ್ಬಾಲಿ ಏನ್ ಮಾಡ್ತಾರ ಏ ಜಲಾದೀಶ ಹಾಕಿ ಬೇಟ್ಟಾಳ ಕಾಟ ನಾಲ್ವರ ಮಕ್ಕಳಿ ಎದ್ದಾರ ವಾಟ ಹಾಲ ಹೆಪ್ಪ ರಕ್ತ ಬಿಗಿ ಮೂನಿ ಬೇಕಾ ಅಲ್ಲಿ ಶಕ್ತಿ ಕಮಿಯಾಗ ಏ ಬಲ್ಲ ಅವ್ರ ಅಂತಾರ ರಾಡ ಹೇಳಿ ಪಾಠ ಇನ್ನೊಂದು ಮಾತಾಗಿದ್ರಿ ಒಟ್ಟು ಬಸವಣ್ಣಪ್ಪ ಭೂಮಿ ಮಾಡಿಟ್ಟನು ಇದು ಒಂದ್ ಎಲ್ಲಾರಸವಣ್ಣ ನಮ್ ಬಸವಣ್ಣ ಬಸವಣ್ಣಪ್ಪ ಏನ್ ಮಾಡ್ಯಾರು ಇಲ್ಲ ಬಸವಣ್ಣಪ್ಪ ಮಾಡ್ಲಾಕ್ ಹೋಗಿ ಮ್ಯಾಗಿನ ಒಂದ್ ಸಟ್ಟ ಹಲಿಕಿ ತುಕೊಂಡು ಕೂತಾನ ಕೈಯಾಗ ಹೌದು ಹೌದಾ ಬರೀ ಗುದ್ದಿ ಬಡದ್ರ ಸಟ್ಟನ್ ಹೋಗಿ ಒತ್ತಾಟಿಗೆ ಸದ್ದಾಗಿ ಎತ್ತುಗಳಿಗೆ ಬಂದ ಸಟ್ಟು ಮ್ಯಾಗಿ ಸಟ್ ಮ್ಯಾಗಿನ ಸಟ್ ಇಲ್ಲ ಇಲ್ಲ ಯಾಕ ಬರೇ ಹೋಗಿ ಕೇಳಿದ ಸಂಬಂಧ ಬರೀ ಕೇಳ ಬಂದಿ ಕೈಲಿ ಬಡಸ್ಕೊಂಡ್ರಿ ನೀವು ಹಲ್ಲು ಮುರ್ಸ್ಕೊಂಡ್ರಿ ನಿಮ್ಮನ್ನ ಹಿಂದ ಆಧಾರ ಇದ್ದಕ್ಕೆ ಹೋಗ್ಬೇಕಿದ್ದ ಬಸವಣ್ಣಪ್ಪ ಮಾಡ್ಯಾನು ಹಾಲ್ ಮುನಿ ಹೆಪ್ ಮುನಿ ರಕ್ತ ಮುನಿ ಬಿಗು ಮುನಿ ಯಾರ ಜಾಂಬು ಮುನಿ ಮಕ್ಕಳ ಹೌದಾ ಇನ್ನ ಮುನಿ ಹೆಂಗ ತಯಾರ ಇದು ಬೇಕಲ್ಲ ಹಾ ಬೇಕಾ ಅಂದ್ರೆ ಯಾವ ಜನನಿ ಜಡಿ ಒಳಗಿಂದ ಜಲ ಪುಟ್ಟಿತು ಜಡಿ ಜನನಿ ಅಂದ್ರೆ ಹೆಣ್ಣ ಹೌದು ಜಡಿ ಜನನಿ ಜಡಿ ಒಳಗಿಂದ ಜಲ ಅಂದ್ರೆ ಹೆಣ್ಣ ಆ ಜಾಂಬು ಗಾಡಿ ತಯಾರಾತು ಆ ಜಾಂಬುಮುನಿ ಹೊಟ್ಟಿಲಿ ನಾಲ್ಕು ಮಂದಿ ಮಕ್ಕಳಾದ್ರ ಯಾರ ಹೊಟ್ಟಿಲಿ ಯಾರ ಹಟ್ಟಿಲಿ ಜಾಂಬುಮುನಿ ಹಟ್ಟಿಲಿ ಹೌದ ಈ ಮುನಿ ತಯಾರಾದದ ಹೆಣ್ಣಿನಿಂದ ನನ್ನ ತಾಯಿ ಆದಿಶಕ್ತಿ ಮಾಡಿಟ್ಟಾಳೆ ಇವನ ಅದಕ್ಕೆ ಹೇಳ್ತಾಳೆ ಏ ಬಸವಣ್ಣ ಹೋಗೋ ನೀರು ಢಳುಮಳಸಲಾತಿ ಐತಿ ಇದಕ್ ಹೆಪ್ಪ ಕೊಡುನು ಇದನು ಮೊದಲ ಅವ್ ನಾಕ ಮಂದಿ ಮಕ್ಕಳದ ಆ ಮಗನ ತಯಾರು ತಯಾರ ಮಾಡಿದ್ ನಾಲ್ಕು ಮಕ್ಕಳನ್ನ ಕರ್ಕೊಂಡ್ ಬಂದಾಗ ಹೋಗಿ ಬಸವಣ್ಣ ನಡಬಾರ ನಿನ್ನ ಮಕ್ಕಳಿಗೆ ಕೂಡ ಆದಿಶಕ್ತಿ ನಾಲ್ಕು ಮಂದಿ ಮಕ್ಕಳನ್ನು ಹೆಚ್ಚಾನ ಅವಾಗ ಹೇಳುತ್ತಾ ಯಾಕೋ ಮಗನ ನನ್ನ ಮಕ್ಕಳ ಕಂಡವನ ಮತ್ತವ್ರ ಮತ್ತೊಬ್ಬರ ಮಕ್ಕಳು ಸಿಕ್ಕಿಲ್ಲ ತೇಳಿ ಯಾವಾಗ ಒಂದು ಮುಷ್ಟಿ ಮಾಡಿ ಕುದಿದ್ರು ನೋಡ ಬಾಯಿ ಮ್ಯಾಗ ಹೌದ್ರೆ ಮ್ಯಾಗಿನ ಸಟ್ಟ ಅಲ್ಲಿಗೆ ಹೋತ್ ನೋಡ ಅದ ಸಮುದ್ರ ಮತ್ತೆ ಕೀರ್ತನ ಮಾಡುವಂತ ಟೈಮ್ ನೊಳಗ ಚೌದ ರತ್ನ ಎದ್ದು ಹೌದು ಎಲ್ಲಿ ಇದು ಬಸವಣ್ಣಪ್ಪನ ಹಲ್ಲಿನ ಸುದ್ದಿ ಹಂಗ ಬಸವಣ್ಣ ಪಟ್ಟ ಹೋದ್ರೆ ಕೆಲಸ ಆಗಿಲ್ಲ ಹಿಂದ ಆಧಾರ ಸ್ತಂಭ ಆದಿಶಕ್ತಿ ಇದ್ದಳ ಖರೀದಿಲ್ಲ ತಂಗಿ ತಗೊಂಡವ ಅವ್ರ ನಾಲ್ಕು ಮಂದಿನ ಹೇಳಿ ಹಾಲ ಮುನಿ ಹೆಪ್ಪ ಮುನಿ ರಕ್ತ ಮುನಿ ಬಿಗು ಮುನಿ ನೀವಾಗ ನೋಡು ನೋಡ ತಂದಾಗ ಮೊದಲ ಏನ್ ಮಾಡ್ರು ಏನ್ ಮಾಡಿದ್ರಿ ನೀರ ನೀರಿತ್ತಿ ಎಟ್ಟ ಒಟ್ಟೆಲ್ಲ ನೀರ್ ನಿರಾಕಾರ ಇತ್ತ ನೀರ ಹಾಲು ಮುನಿನ ಕೋದ್ರೂ ನೀರೆಲ್ಲ ಹಾಲು ಆಮೇಲೆ ರಕ್ತ ಮುನಿನ ಕೋದ್ರು ನೀರೆಲ್ಲ ರಕ್ತ ರಕ್ತ ಆಮೇಲೆ ಬಿಗಿ ಮುನಿನ ಯಾವ ಹೆಪ್ಪು ಮುನಿ ಕೋದ್ರೂ ಹೆಪ್ಪು ಕಟ್ಕೋತ ಹಿಂದೆ ಬಿಗಿ ಮುನಿನ ಕೋದ್ರು ಬಿಕ್ಕೊಂಡು ಬಿಡ್ತ ಬಿಕ್ಕೊತ್ತಲ್ಲ ಆ ಭೂಮಿ ತಯಾರ ಮಾಡೋದು ಬಹಳ ಸಸಾರಿ ಹಂಗ ಚೌವ್ನ ಅಲ್ಲೇ ಹೌವಾಲಕ್ಕ ಬರ್ತದ ಚೌವ್ವನವ್ರ ಒಬ್ರು ಬೇಕಲಾ ಹಂಗ ನೋಡ ಚೌವ್ವ ಹಾಕೋಬೇಕು ನಿಂತಿಳು ಹೌದ್ ಹಾಕಿದಿಂದ ಆಗೈತಿ ದಗದ ಆಗಿತ್ ಹಂಗ ಇದು ಅದಿಶಕ್ತಿದಿಂದ ಹಾಕೋತ ಬತ್ತು ಹೌದಾ ಅದಕ್ಕೆ ಹೇಳುತ್ತಾರೆ ಭುವನೇಶ್ವರಿಯಿಂದ ಭೂಮಿ ಆಗ್ಯದ ಬಸವನ ಪೌರುಷ ಹೇಳ ತಿಕ್ಕ ಬಿಡು ಗೋಲಿ ಆಡು ಹುಡುಗಾಟ ಲಕ್ಕ ಇದರ ಬಗ್ಗೆ ನಿನಗತ್ತಿ ಸು ವೆಚ್ಚಿಲ್ಲ ಓತಿ ಕಟ್ಟಿನ ಓಟ ಬೇಲಿ ಎತ್ತನಕಲ್ಲ ಓಡಾಡಿ ಮುರ್ಕೊಂಡೆ ನಿನ್ನ ಸೊಣಕ ಬಿದ್ದಿತ್ತು ಬೇಣಕ ಹೌದು ನಡೀರಿ ಭುವನೇಶ್ವರಿಯಿಂದ ಭೂಮಿ ಆಗ ಸವನ ಪೌರುಷ ಹೇಳ ಬ್ಯಾಡತ್ ನಿನಗೆ ತಿಳ ಸುಳಿತ್ ಅಕ್ಕ ಬೀಡು ಗೋಲಿ ಆಡು ಹೋಡಾಡಲಿ ಅಕ್ಕಿ ಕಟ್ಟಿನ ಓಟ ಬೇಲಿ ಎತ್ತನಗ ಕೊನ ಸ್ವರ್ಣ ಭತ್ತ ಬಸವ ಶಕ್ತಿದಿಂದ ಮುಕ್ತ ಹೊಂದಿದ ನಾವು ರಂಗ ನೋಡಿ ಬ್ಯಾಡ ಪೇಚೇ ಆಗಿಯಾಗ ವಿಚದಿಂದ ಕ್ರಿಯಾ ಕ್ರಿಯಾದಿಂದ ಜ್ಞಾನ ಆಯ್ತು ಸ್ವ ಜ್ಞಾನ ರಂಗ ನೋಡಿ ಬ್ಯಾಡ ಪೇ ಚ ಹಾಗೆ ಹಾಗೆ ಏರೆಯೋಳು ಮೇರೆಯುವ ಹಿರೇ ಸಾವಳಗೆ ಧರೆಯೋಳು ಬೇರೆಯುವ ಹಿರೇ ಸಾವಳಗೆ ಹಿರೇ ಸಾನ ಪೇಟ ದಸ್ತಗೀರ ಉಂಡೆ ದನ ಅಲ್ಲಿ ಊಟ ಕಂದ ವಿದ್ಯ ಎತ್ತಲಯಲಾಟ ಅದಿ ಶಕ್ತಿ ಕಮಿಯಾದ್ರೇ ಪಲ್ಲ ತಾರಾಣ ಮೋಡಿಯದ ಹ್ಮ್ ಕೈಮೆಟ್ ಆಗ್ಯದ್ರಿ ಐದೂವರಿ ಐದುವರಿ ಆಗ್ಯದ್ರಿ ಅದಕ್ಕೆ ಇನ್ನೊಂದು ಬಾಗಪಜ ಅವರು ಒಂದ್ ಕ್ಯಾಲಿ ಹಾಡ್ಯಾರ ಭಕ್ತಿ ಗೀತೆ ಕ್ಯಾಲಿ ಹಾಡ್ಯಾರ ಯಾಕಂದ್ರ ಲಾಸ್ಟ್ ಎಷ್ಟ ವಾದಿ ಆಗಿದ್ರು ಮ್ಯಾಲೆ ಬಂದ ಒಂದು ಚರಿತ್ರೆ ಹಾಡಬೇಕಾಗ್ತದ ಅದಕ್ಕೆ ನಾವು ಸಣ್ಣದ ಒಂದು ಕ್ಯಾಲಿ ಎಂದು ಚರಿತ್ರೆ ಅಂದು ಅವ್ರಿಗೂ ನನಗ್ कुन्दिर हुन्छ कसको भोकिछ कस जाक हो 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 हे हे आको गरि पोक बडे बिरा जरा बिदित नरो